ಪಾಲ್ದಾರ ಅಷ್ಟೇ.
ಸರ್, ಎಲ್ಲೋ ಡಿ ಕೆ she ಅವರಿಗೆ ತಮಗೆ ಸಾಕಷ್ಟು ಮುನಿಸಿದೆ ಅನ್ನೋ ಮಾತುಗಳು ಸಾಕಷ್ಟು ಚರ್ಚೆಗಳಾಗ್ತಿರುವಂಥ, ಅದ್ರ ಬಗ್ಗೆ ಏನು ಸ್ಪಷ್ಟ?
ಇಲ್ಲ, ಯಾವ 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 ಮುನಿಸಿಲ್ಲ. ಏನು ಮೊನ್ನೆ ಎಲ್ಲ ಕೂಡಿ ಒಟ್ಟಿಗೆ ಕಾರ್ಯಕ್ರಮ ಮಾಡಿರಲ್ಲ ಬೆಳಗಾವಿದಾಗ, ಎಲ್ಲರೂ ಕೂಡಿ ಮಾಡಿ ಅತ್ಯಂತ ಯಶಸ್ವಿ ಮಾಡಿದ್ವಿ, ಎಲ್ಲ ಕೂಡಿ ಮಾಡಿದ್ವಿ. ಸೊ ಮುನಿಸು ಅನ್ನೋದು ಪ್ರಶ್ನೆ ಬರೋದಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ, ಪಕ್ಷ ಒಂದೇ ಕಡೆ ಇದೆ.
ಸರ್, ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಬದಲಾವಣೆ ಆಗ್ಬೇಕಂತೀರಾ ಸರ್, ಅಥವಾ ಅವರೇ ಮುಂದುವರಿದ?
ನೀವು ಅದನ್ನು ಡೆಲ್ಲಿ ಕೇಳಬೇಕು, ಅಲ್ಲಿ ಕೇಳಿದ್ರೆ ಹೇಳೋರು ಅಥವಾ ಬೆಂಗಳೂರಿನಲ್ಲಿ ಕೇಳಿದ್ರೆ ಹೇಳ್ತಾರೆ. ಅದಕ್ಕೂ ನಾವು ರೈಟ್ ಪರ್ಸನ್ ಅಲ್ಲ, ಈಗಾಗಲೇ ಹೇಳಿದ್ದೀವಿ. ನಮ್ಮ ಕಡೆ ಆ ಶಕ್ತಿನೂ ಇಲ್ಲ, ಅದು ಅಧಿಕಾರವೂ ಇಲ್ಲ. ಸೊ ಅದು ನಮ್ಮ ಚರ್ಚೆ ಕೂಡ ಅನಾವಶ್ಯಕ ಅದು.
ಸರ್, ಶ್ರೀರಾಮುಲು ಕಾ
ಹ್ಞೂ
Okay okay
sir, Sriramulu ಪಕ್ಷಕ್ಕೆ ಬರ ಮಾಡ್ಕೋತೀರಾ?
Sriramulu Congress ಬರ್ತಾರೆ
ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಬೆಂಗಳೂರಿಗೆ ಹೋದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಹೇಳ್ತೇನೆ. ಹ್ಞೂ
ಅಂದ್ರೆ ಬಿಜೆಪಿಯಲ್ಲಿ ವೈಮನಸ್ಸು ಬಂದಿದೆ, ಅವ್ರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಿ ಒಂದು ವದಂತಿ ಇದೆ.
ಅಲ್ಲ, ತಮ್ಮ ಜೊತೆ ಮಾತಾಡಿದ್ರು.
ವದಂತಿ ಅಷ್ಟೇ ಅಲ್ಲ, ಎಲ್ಲಿ ಅಧಿಕೃತವಾಗಿ ಅವ್ರೇನು ಬರ್ತೀವಿ ಅಂತ ಎಲ್ಲಿ ಅವ್ರು ಕಾಂಗ್ರೆಸ್ ಕೇಳಿಲ್ಲ, ನಾವು ತೊಗೊಳ್ತೀವಿ ಅಂತ ಎಲ್ಲಿ ಹೇಳಿಲ್ಲ. ನೀವು ಮತ್ತೆ ವದಂತಿ ಅಷ್ಟೇ, ವದಂತಿಗೆ ಉತ್ತರ ಕೊಡೋಕ್ಕಾಗೋಲ್ಲ, ಪಕ್ಕ ಹತ್ರ ಕೊಡ್ತೀವಿ.
ಅಲ್ಲ, ಈಗಾಗಲೇ ರಾಜ್ಯಾಧ್ಯಕ್ಷರು ಅವ್ರಿಗೆ ಬರ್ಮಾಡ್ಕೊಂಡು ಇದ್ದೆ ಬಾ ಅಂತ ಹೇಳಿದ್ರಲ್ಲ.
ಎಲ್ಲರೂ ಹೇಳಿದ್ದಾರೆ, ರಾಜನೇ ಹೇಳಿದಾನೆ, ನಾವು ಹೇಳ್ತೀವಿ. ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಿ ಯಾರೇ ಬರೋದಿದ್ರೆ ರಾಮುಲು ಆದಿಯಾಗಿ ಎಲ್ಲರೂ ಸ್ವಾಗತ ಅಂತ ಹಿಂದೂ ಹೇಳಿದ್ವಿ, ಮುಂದೆ ಹೇಳ್ತೀವಿ, ನಾಳೆ ಹೇಳ್ತೀವಿ. ಅದಕ್ಕೆ ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಬೇಕು ಫಸ್ಟು. ಬರೋಗಿದ್ರೆ ಎಲ್ಲರಿಗೂ ಸ್ವಾಗತ, ರಾಮುಲು ಅವ್ರು ಹಿಡ್ಕೊಂಡು ಮತ್ತೆ ಯಾರು ಬರ್ತಾರೆ ಎಲ್ಲರಿಗೂ, ಇಂಡಿವಿಜುವಲ್ ಅಂತಿಲ್ಲ, ಯಾರು ಬಂದರೂ ಸ್ವಾಗತ.
ಸರ್, ತಮ್ಮ ಸಂಪರ್ಕದಲ್ಲಿ ಅದಾರ ಸರ್ ಅವರು?
ನನಗೆ ಖಾಸಗಿವಾಗಿ ನನ್ನ ಸಂಪರ್ಕದಲ್ಲ, ರಾಜಕೀಯವಾಗಿಲ್ಲ, ಖಾಸಗಿವಾಗಿದ್ದಾರೆ ಅಂತ ಮಾಡ್ತೀವಿ.
ಸರ್, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸಿ ಎಂ ನಾ ಸಿ ಎಂ ರೇಸ್ನಲ್ಲಿ ಇದ್ದೀನಿ ಅನ್ನೋ ಮಾತುಗಳನ್ನು ಹೇಳ್ತಿದ್ದೀರಿ ಸರ್ ತಾವು.
ಹಾಂ,
ಈಗ ಪಕ್ಷವನ್ನು ಅಧಿಕಾರಕ್ಕೆ ತರೋ ಮಾತುಗಳನ್ನು ಮಾತಾಡ್ತಿದ್ದೀರಿ. ಎಲ್ಲೋ ಸತೀಶ್ ಜಾರಕಿಹೊಳಿ ಅವರ ನಿಲುವಿನಲ್ಲಿ ಬದಲಾಯಿತಾ ಅಂತ ಸರ್?
ಹೆಂಗೆ?
ಇವಾಗ ನಾ ಸಿ ಪಕ್ಷವನ್ನು ಅಧಿಕಾರಕ್ಕೆ ಮಾತ್ರ ತರ್ತೀನಿ.
ಹೌದು ಹೌದು, ಹಾಂ, ಅಧಿಕಾರ ತರ್ತೀವಿ, ಕ್ಲೇಮ್ ಮಾಡ್ತೀವಿ ಅಂತೇಳಿ ಇದು ಈಗೇನು ನಮ್ಮ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ. ಅಧಿಕಾರ ತರೋದು ಎಲ್ಲರ ಜವಾಬ್ದಾರಿ, ಸಿ ಎಮ್ ಕ್ಲೇಮ್ ಮಾಡೋದು ಎಲ್ಲರ ಜವಾಬ್ದಾರಿ ಐತಿ. ನಾವು ಕ್ಲೇಮ್ ಮಾಡ್ತೀವಿ ಅಂತೇಳಿ ಅಭ್ಯರ್ಥಿ ಅಂತ ಹೇಳಿದೀವಿ, ಸಿ ಎಮ್ ಆಗ್ತೀವಿ ಅಂತ ಹೇಳಿಲ್ಲ. ಎಲ್ಲರ ಜೊತೆ ನಾವು ಕೂಡ ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ವಿ ಅಷ್ಟೇ. ಅದನ್ನು ಮಾಡುವಂಥ ಬಿಡುವಂಥದ್ದು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಸರ್ಕಾರವನ್ನು ತರಲಿಕ್ಕೆ ಎಲ್ಲರದ್ದು ಪಾತ್ರ ಇದ್ದೇ ಇದೆ, ಅದ್ರಲ್ಲಿ ನಾನು ಕೂಡ ಒಬ್ಬ ಭಾಗಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.